ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ. ಅಯ್ಯ, ಸೂಳೆಗೆ ಹುಟ್ಟಿದ ಮಕ್ಕಳಿಗೆ ಕೊಟ್ಟವರುಳು ಸಮ್ಮೇಳ. ಅಯ್ಯ, ಸೂಳೆಗೆ ಹುಟ್ಟಿದ ಮಕ್ಕಳಿಗೆ ಕೊಟ್ಟವರುಳು ಸಮ್ಮೇಳ, ಕೊಡದವರುಳು ಕ್ರೋಧ. ವ್ರತಹೀನರುಳು ಮೇಳ, ವ್ರತನಾಯಕರುಳು ಅಮೇಳ. ಸುಡು ಸುಡು ಅವರ ಕೂಡಿದಡೆ ಉರಿಲಿಂಗ ಪೆದ್ದಿಗಳ ರಸನೊಲ್ಲನವ್ವ. ಅಯ್ಯ, ಸೂಳೆಗೆ ಹುಟ್ಟಿದ ಮಕ್ಕಳಿಗೆ ಕೊಟ್ಟವರುಳು ಸಮ್ಮೇಳ, ಕೊಡದವರುಳು ಕ್ರೋಧ. ವ್ರತಹೀನರುಳು ಮೇಳ, ವ್ರತನಾಯಕರುಳು ಅಮೇಳ. ಸುಡು ಸುಡು ಅವರ ಕೂಡಿದಡೆ ಉರಿಲಿಂಗ ಪೆದ್ದಿಗಳ ರಸನೊಲ್ಲನವ್ವ. ಇಲ್ಲಿ ಸಮ್ಮೇಳ ಅಂದರೆ ಕೂಟ, ಕೂಡುವಿಕೆ. ಅಮೇಳ ಅಂದರೆ ಕೊಡದಿರುವಿಕೆ. ಮೇಳ ಅಂದರೆ ಗೋಷ್ಠಿ, ಸಭೆ, ಕೂಡುವಿಕೆ. ಆಗಿನ ವ್ಯವಸ್ಥೆಯಲ್ಲಿ ಅವರವರಿಗೆ ಸಿಕ್ಕ ಸಂಸ್ಕಾರ, ಸಂಸ್ಕೃತಿ, ಸ್ಥಾನಮಾನ ಹೇಗಿತ್ತು ಎಂಬುದನ್ನು ಕಾಳವ್ವೆ ಅವರು ಇಲ್ಲಿ ಚಿತ್ರಿಸಲು ಬಯಸಿದ್ದಾರೆ. ಸಮಾಜದ ದುರ್ವ್ಯವಸ್ಥೆಗೆ ಸಿಕ್ಕು ನಲುಗಿದ ಒಬ್ಬ ವೇಶ್ಯ ಸ್ತ್ರೀಯು ಮಕ್ಕಳಿಗೆ ತಮ್ಮ ತಂದೆ ಯಾರು ಎಂದು ತಿಳಿದೇ ಇರುವುದಿಲ್ಲ. ಮನೆಗೆ ಬರುವವರೆಲ್ಲ ಅವರಿಗೆ ಬೇಕಾದವರೇ. ತಮಗೆ ಯಾರು ಹೆಚ್ಚು ಪ್ರೀತಿಯಿಂದ ಮಾತನಾಡಿಸಿ ಕಾಸು ಕೊಡುತ್ತಾರೋ ಅವರ ಜೊತೆ ಹೆಚ್ಚಿಗೆ ಬೆರೆಯುತ್ತಾರೆ. ಯಾರು ಕೊಡುವುದಿಲ್ಲವೋ ಅವರಿಂದ ದೂರ ಇರುತ್ತಾರೆ, ಅವರ ಮೇಲೆ ಕೋಪಿಸಿಕೊಳ್ಳುತ್ತಾರೆ. ಹಾಗೆಯೇ ಲಿಂಗದಲ್ಲಿ ನಿಷ್ಠೆ ಇದ್ದವ ಲಿಂಗವನ್ನ ನಂಬುತ್ತಾನೆ. ಬೇರೆ ಅನಾಚಾರಿ ದುರಾಚಾರಿಗಳ ಜೊತೆ ಬೆರೆಯುವುದಿಲ್ಲ. ವ್ರತಹೀನರಾಗಿದ್ದರೆ ಅವರ ಯಾವುದೇ ರೀತಿಯ ಮರುಳು ಮಾತಿಗೆ ಮಾರು ಹೋಗದೆ ಅವರ ಜೊತೆ ಬೆರೆಯದೆ ದೂರ ಇರಬೇಕು. ತಿಳಿದು ತಿಳಿದು ಅವರೊಡನೆ ಸಂಘವನ್ನ ಮಾಡಿದರೆ ಲಿಂಗ ಎಂದೂ ಅಂಥವರನ್ನ ಒಪ್ಪಿಕೊಳ್ಳುವುದಿಲ್ಲ ಎನ್ನುತ್ತಿದ್ದಾರೆ ಕಾಳವ್ವೆಯವರು. ಅಯ್ಯ, ಸೂಳೆಗೆ ಹುಟ್ಟಿದ ಮಕ್ಕಳಿಗೆ ಕೊಟ್ಟವರುಳು ಸಮ್ಮೇಳ, ಕೊಡದವರುಳು ಕ್ರೋಧ. ವ್ರತಹೀನರುಳು ಮೇಳ, ವ್ರತನಾಯಕರುಳು ಅಮೇಳ. ಸುಡು ಸುಡು ಅವರ ಕೂಡಿದಡೆ ಉರಿಲಿಂಗ ಪೆದ್ದಿಗಳ ರಸನೊಲ್ಲನವ್ವ. ಉರಿಲಿಂಗ ಪೆದ್ದಿಗಳ ರಸನೊಲ್ಲನವ್ವ. ಶರಣರೇ, ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯವರ ವಚನವನ್ನು ನಾವಿಂದು ತಿಳಿದಿದ್ದೇವೆ. ಅವರ ಪರಿಚಯ ನಿಮಗಿಲ್ಲವಾದಲ್ಲಿ ಅವರ ಚಿಕ್ಕ ಪರಿಚಯದ ವಿಡಿಯೋನ ನಾನು ಮುಂಚೆ ಪೋಸ್ಟ್ ಮಾಡಿದ್ದೀನಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಅವರ ಪರಿಚಯವಿಲ್ಲವಾಗಿದ್ದಲ್ಲಿ ಆ ವಿಡಿಯೋವನ್ನು ನೋಡಿ ಅಂತ ಕೇಳ್ತಾ ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು.